Akashvani Mangaluru ಕಿಸಾನ್ ವಾಣಿ.
ಕಿಸಾನ್ ವಾಣಿ, ಕಿಸಾನ್ ವಾಣಿ, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ 1800 180 1551ಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿರ್ತಾರೇನು?
ಕೂತಿರ್ತಾರಣ್ಣ, ವರ್ಷದ 365 ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ 6ರಿಂದ ರಾತ್ರಿ 10 ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ 1800 180 1551ಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಪ್ರೀತಿಯ ಕೇಳುಗರೆ, ಇಂದಿನ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ದ್ವಿದಳ ಧಾನ್ಯಗಳ ದಿನದ ಅಂಗವಾಗಿ ದ್ವಿದಳ ಧಾನ್ಯಗಳ ಮಹತ್ವದ ಕುರಿತು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಆಗಿರುವ ಡಾಕ್ಟರ್ ಹರೀಶ್ ಶೆಣೈ ಇವರೊಂದಿಗಿನ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ.
ಪ್ರೀತಿಯ ಶ್ರೋತೃಗಳೇ, ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಹರೀಶ್ ಶೆಣೈ ಇವರು. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಾಗಿದ್ದಾರೆ. ಇಂದು ವಿಶ್ವ ದ್ವಿದಳ ಧಾನ್ಯಗಳ ದಿನ. ವಿಶ್ವಾದ್ಯಂತ ವಿಶ್ವ ದ್ವಿದಳ ಧಾನ್ಯಗಳ ದಿನ ಎಂದು ಆಚರಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ದ್ವಿದಳ ಧಾನ್ಯಗಳ ಮಹತ್ವ ಈ ಕುರಿತು ನಮಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ಈಗ ದ್ವಿದಳ ಧಾನ್ಯಗಳು ಅಂದ್ರೆ ಏನು, ಅವುಗಳ ವಿಶೇಷತೆ ಏನು ಅಂತ ಹೇಳ್ಬೋದಾ ಸರ್?
ಖಂಡಿತ. ದ್ವಿದಳ ಧಾನ್ಯಗಳೆಂದ್ರೆ ಇವು ಲೆಗ್ಯೂಮ್ ಜಾತಿಗೆ ಸೇರಿದ ಬೆಳೆಕಾಳುಗಳಾಗಿರುತ್ತವೆ. ಇದರ ಕಾಳುಗಳನ್ನು ಹೊಡೆದಾಗ ಎರಡು ಭಾಗ ಆಗುವುದರಿಂದ ಇದನ್ನ ದ್ವಿ ಅಂದ್ರೆ ಎರಡು, ಅಂದ್ರೆ ದ್ವಿದಳ ಧಾನ್ಯ ಅಂತ ಕರೆಯುತ್ತಾರೆ. ಇವು ಪೋಷಕಾಂಶಗಳ ಅಗರವಾಗಿರುತ್ತವೆ. ಇವುಗಳಲ್ಲಿ ಮುಖ್ಯವಾಗಿ 21% ರಿಂದ 25ರವರೆಗೆ ಒಂದು ಸಸಾರಜನಕ ಇರುತ್ತದೆ. ಇದ್ರ ಜೊತೆಗೆ ನಾರಿನಂಶ ಸಹ ಇದೆ, ಕಬ್ಬಿಣಾಂಶ ಇದೆ, ಸತು ಇದೆ ಮತ್ತು ಜೀವಸತ್ವಗಳು ಸಹ ಇರುತ್ತದೆ. ಲೆಗ್ಯೂಮ್ ಎಂಬ ಪದ ಮೂಲವಾಗಿ ಲೆಗ್ರೆ ಎಂಬ ಲ್ಯಾಟಿನ್ ಪದವಾಗಿದ್ದು ಇದರ ಅರ್ಥ ಏನಂದ್ರೆ ಕೈಯಿಂದ ಸಂಗ್ರಹಿಸುವುದು ಅಂತೇಳಿ. ಅಂದ್ರೆ ಇದರಲ್ಲಿ ಈ ಜಾತಿಗೆ ಸೇರಿದಂತ ಒಂದು ಬೆಳೆಗಳಲ್ಲಿ ಕೋಡುಗಳು ಆಗ್ತಾ ಇರೋದ್ರಿಂದ ಇದನ್ನು ನಾವು ಕೈಯಿಂದ ಸಂಗ್ರಹಿಸ್ತೇವೆ. ಈ ಜಾತಿಯ ಬೆಳೆಗಳು ತಮ್ಮ ಬೇರಿನಲ್ಲಿ ಗಂಟುಗಳನ್ನು ಹೊಂದಿರುತ್ತದೆ ಮತ್ತು ಇವುಗಳಲ್ಲಿ ರೈಸೋಬಿಯಂ ಅನ್ನೋ ಒಂದು ಸೂಕ್ಷ್ಮಜೀವಿ ಜೀವಿಸುತ್ತದೆ. ಇದು ವಾತಾವರಣದಲ್ಲಿರುವಂತಹ ಸಾರಜನಕವನ್ನ ಭೂಮಿಗೆ ಸೇರಿಸಿ ಭೂಮಿಯ ಫಲವತ್ತತೆಯನ್ನ ಜಾಸ್ತಿ ಮಾಡುತ್ತೆ. ಮಾತ್ರವಲ್ಲದೆ ಈ ಒಂದು ಸಸ್ಯಾಹಾರಿಗಳಿಗೆ ದ್ವಿದಳ ಧಾನ್ಯವು ಸಸಾರಜನಕದ ಒಂದು ಮೂಲ ಆಹಾರವಾಗಿರುತ್ತೆ.
ಸರ್, ಈಗ ಫೆಬ್ರವರಿ 10, 2026ರಂದು ವಿಶ್ವ ದ್ವಿದಳ ಧಾನ್ಯ ದಿನವನ್ನು ಆಚರಿಸಲಾಗ್ತಾ ಇದೆ. ಈ ಆಚರಣೆಯ ಹಿನ್ನೆಲೆ ಏನು ಅಂತ ಹೇಳ್ಬೋದಾ ಸರ್?
ಖಂಡಿತ. ನಮ್ಮ ಆಹಾರ ಪದ್ಧತಿಯಲ್ಲಿ ಇವತ್ತು ದ್ವಿದಳ ಧಾನ್ಯಗಳು ಒಂದು ಪ್ರಮುಖ ಪಾತ್ರವನ್ನ ವಹಿಸಿದೆ ಅಂತ ನಾವು ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ವಿಶ್ವಾದ್ಯಂತ 2016ರಲ್ಲಿ ಅಂತಾರಾಷ್ಟ್ರೀಯ ದ್ವಿದಳ ಧಾನ್ಯಗಳ ವರ್ಷ ಎಂದು ಆಚರಣೆಯನ್ನ ಮಾಡಲಾಗಿದೆ. ಇದರ ಯಶಸ್ವಿನ ಹಿನ್ನೆಲೆಯಲ್ಲಿ ವಿಶ್ವಸಂಸ್ಥೆಯು ಇದನ್ನ ಪ್ರತಿ ವರ್ಷ ಆಚರಿಸಬೇಕಂತೇಳಿ 2018 ಡಿಸೆಂಬರ್ ಅಲ್ಲಿ ನಿರ್ಧಾರವನ್ನ ಮಾಡಿತ್ತು. ಅದರಂತೆ ಪ್ರತಿ ವರ್ಷ ಅದರಂತೆ ಪ್ರಥಮ ಒಂದು ವಿಶ್ವ ದ್ವಿದಳ ಧಾನ್ಯವನ್ನು ಫೆಬ್ರವರಿ 10, 2019ರಂದು ಆಚರಿಸಲಾಯಿತು. ಹಾಗೂ ಪ್ರತಿ ವರ್ಷ ಇದನ್ನ ನಾವು ಆಚರಿಸ್ತಾ ಇದ್ದೀವಿ. ಇದರ ಮುಖ್ಯವಾದ ಉದ್ದೇಶ ಏನಂದ್ರೆ ಸುಸ್ಥಿರ ಕೃಷಿ ಆಹಾರ ಪದ್ಧತಿಯಲ್ಲಿ ದ್ವಿದಳ ಧಾನ್ಯಗಳು ಹೊಂದಿರುವಂತಹ ಒಂದು ಪ್ರಮುಖವಾದ ಒಂದು ಪಾತ್ರ ಮಾತ್ರವಲ್ಲದೆ ಮಣ್ಣು ಆರೋಗ್ಯ ಸಂರಕ್ಷಣೆಯಲ್ಲಿ ಇದರ ಕೊಡುಗೆಯನ್ನ ನಾವು ಗಮನಿಸಬೇಕು ಅಥವಾ ಗುರುತಿಸಬೇಕು ಅನ್ನೋದು ಮಾತ್ರವಲ್ಲದೆ ಈ ದ್ವಿದಳ ಧಾನ್ಯಗಳನ್ನ ಒಳಗೊಂಡಂತ ಆಹಾರವನ್ನ ಉತ್ತೇಜನ ಮಾಡುವಂಥದ್ದು. ಈ ಒಂದು ಉದ್ದೇಶಗಳಿಂದ ನಾವು ಫೆಬ್ರವರಿ 10, 2026ರಂದು ವಿಶ್ವ ದ್ವಿದಳ ಧಾನ್ಯ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಈಗ ಸರ್, ಈ ದಿನದ ಆಚರಣೆಯ ಘೋಷವಾಕ್ಯ ಏನು ಅಂತ ಹೇಳ್ಬೋದಾ ಸರ್?
ಈ 2026 ಇದರ ವಿಶ್ವ ದ್ವಿದಳ ಧಾನ್ಯದ ಘೋಷವಾಕ್ಯ ಏನಂದ್ರೆ ವಿಶ್ವದ ಬೆಳೆಕಾಳುಗಳು ಸಾಧಾರಣತೆಯಿಂದ ಶ್ರೇಷ್ಠತೆ, pulses of the world from modesty to excellence ಅಂತೇಳಿ. ಅಂದ್ರೆ ಈ ದಿನಾಚರಣೆ ಉದ್ದೇಶವೇನೆಂದ್ರೆ ಬೆಳೆಕಾಳುಗಳನ್ನು ಒಂದು ಸಾಧಾರಣ ಆಹಾರ ಅಂತ ಹಣೆಪಟ್ಟಿಯಿಂದ ಅದನ್ನ ಶ್ರೇಷ್ಠವಾದ ಆಹಾರ ಅಂತ ಗುರುತಿಸುವುದು. ಯಾಕಂದ್ರೆ ಇದು ಪೋಷಕಾಂಶಗಳ ಒಂದು ಅಗರ. ಇದರಲ್ಲಿ ಪೌಷ್ಟಿಕಾಂಶ ತುಂಬಾ ಇದರ ಮೌಲ್ಯವನ್ನು ಗುರುತಿಸುವಂತ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೋಬೇಕಾಗಿದೆ. ಹಾಗೂ ಇದನ್ನು ಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವಂತ ಒಂದು ಗುರಿಯನ್ನ ನಾವು ಹಮ್ಮಿಕೋಬೇಕಾಗಿರೋದ್ರಿಂದ ಈ ಘೋಷವಾಕ್ಯವನ್ನ ಮಾಡಿರ್ತಾರೆ.
ಖಂಡಿತ ಸರ್. ಈಗ ದ್ವಿದಳ ಧಾನ್ಯಗಳ ಬೆಳೆಗಳ ವಿಶೇಷ ಒಂದು ಗುಣಲಕ್ಷಣಗಳನ್ನು ತಿಳಿಸಬಹುದಾ ಸರ್?
ಖಂಡಿತ. ಈ ಬೆಳೆಗಳೇನೆಂದ್ರೆ ಇದು ಆಳವಾದ ಬೇರಿನಿಂದ ಮಣ್ಣಿನ ಆಳದಲ್ಲಿರುವಂತಹ ತೇವಾಂಶವನ್ನು ಮಾತ್ರವಲ್ಲದೆ ಅದರಲ್ಲಿರುವ ಪೋಷಕಾಂಶವನ್ನು ಸಮರ್ಥಕವಾಗಿ ಬಳಕೆ ಮಾಡಿಕೊಳ್ಳುತ್ತೆ. ಕಟಾವಿನ ಹಂತದಲ್ಲಿ ಎಲೆಗಳು ಉದುರಿ ಮಣ್ಣಿಗೆ ಸಾವಯವ ಅಂಶವನ್ನ ಕೊಡುತ್ತದೆ. ಇವುಗಳ ಬೇರಿನಲ್ಲಿ ರೈಸೋಬಿಯಂ ಅನ್ನುವ ಒಂದು ಸೂಕ್ಷ್ಮ ಜೀವಿಗಳು ಜೀವಿಸಿ ವಾತಾವರಣದ ಸಾರಜನಕವನ್ನು ಭೂಮಿಗೆ ಸೇರಿಸಿ ಸಾರಜನಕವನ್ನು ಸ್ಥಿರೀಕರಿಸುತ್ತವೆ ಹಾಗೂ ಭೂಮಿಗೆ ಸೇರಿಸುತ್ತವೆ. ಇದರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಮಾತ್ರವಲ್ಲದೆ ಈ ಬೆಳೆಗಳನ್ನ ಒಂದು ಮೇವಾಗಿ ಬಳಕೆ ಮಾಡಬಹುದು ಅಥವಾ ಹಸಿರೆಲೆ ಗೊಬ್ಬರವಾಗಿ ಬಳಕೆ ಮಾಡಬಹುದು ಮತ್ತು ಹೊದಿಕೆ ಬೆಳೆಗೆ ಅಂದ್ರೆ ತೇವಾಂಶವನ್ನು ಉಳಿಕೆ ಮಾಡಲಿಕ್ಕೆ ಹೊದಿಕೆ ಬೆಳೆಗಳನ್ನಾಗಿ ಸಹ ನಾವು ಇದನ್ನ ಬಳಕೆ ಮಾಡಬಹುದಾಗಿದೆ.
ಈಗ ನಮ್ಮ ದೇಶದಲ್ಲಿ ದ್ವಿದಳ ಧಾನ್ಯಗಳ ಕೃಷಿ ಚಿತ್ರಣ ಹೇಗಿದೆ ಸರ್?
ನಮ್ಮ ದೇಶದಲ್ಲಿ ದ್ವಿದಳ ಧಾನ್ಯಗಳನ್ನು ಸುಮಾರು 28 ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯುತ್ತಿದ್ದಾರೆ. ಇದರ ಉತ್ಪಾದನೆ ಒಂದು 24 ಲಕ್ಷ ಮೆಟ್ರಿಕ್ ಟನ್ ಇರುತ್ತದೆ. ಸರಾಸರಿ ಇಳುವರಿ ಪ್ರತಿ ಹೆಕ್ಟೇರ್ಗೆ 881 ಕೆಜಿ ಇರುತ್ತದೆ. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಉದ್ದು, ಹೆಸರು, ಹುರುಳಿ, ಕಡಲೆ, ತೊಗರಿ, ಸೋಯಾಬೀನ್, ಅಲಸಂದೆ ಮುಂತಾದ ಬೆಳೆಕಾಳುಗಳನ್ನು ಬೆಳೆಯುತ್ತಿದ್ದಾರೆ. ನಮ್ಮ ದೇಶದ ಒಂದು ಸುಮಾರು ಒಂದು 73ರಷ್ಟು ಉತ್ಪಾದನೆ 5 ರಾಜ್ಯಗಳಾದ ಮಧ್ಯಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ್, ಗುಜರಾತ್ ಹಾಗೂ ಉತ್ತರ ಪ್ರದೇಶದಿಂದ ಬರುತ್ತದೆ. ಇಲ್ಲಿ ನಾವು ಗಮನಿಸಿದಾಗೆ ನಮ್ಮ ಭಾರತದಲ್ಲಿ 33% ವಿಸ್ತರಣೆ ನಮ್ಮ ದೇಶದಲ್ಲಿ ಇದೆ. ಅಂದ್ರೆ ನಮ್ಮ ದೇಶದಲ್ಲಿ ಸುಮಾರು ಒಂದು 33% ಕೃಷಿ ಕ್ಷೇತ್ರದಲ್ಲಿ ಈ ಒಂದು ಬೇಳೆಕಾಳುಗಳನ್ನು ಬೆಳೀತಿದ್ದಾರೆ. ಮಾತ್ರವಲ್ಲದೆ 25ರಿಂದ 28% ಉತ್ಪಾದನೆ ನಮ್ಮ ಭಾರತದಲ್ಲಿ ಆಗ್ತಾ ಇದೆ ಮತ್ತು ವಿಶ್ವದ 27% ಬಳಕೆ ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಈ ಹಿನ್ನೆಲೆ ನೋಡಿದಾಗ ನಾವು ಆಮದು ಸಹ ನಾವು ಬೇರೆ ದೇಶಗಳಿಂದ ನಾವು ಮಾಡ್ಕೋತಾ ಇದ್ವಿ. ಯಾಕಂದ್ರೆ ನಮ್ಮ ಬೇಡಿಕೆ ಮತ್ತು ಏನು ಉತ್ಪಾದನೆ ಆಗ್ತಿದೆ ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇರೋದ್ರಿಂದ ನಾವು ಬೇರೆ ದೇಶಗಳಿಂದ ಸಹ ನಾವು ಆಮದು ಮಾಡ್ಕೋತಾ ಇರೋದನ್ನ ನಾವು ಗಮನಿಸಬಹುದಾಗಿದೆ. ಹಾಗೂ ನಾವು ಸುಮಾರು ಒಂದು 14% ನಾವು ಆಮದನ್ನ ಮಾಡ್ಕೋತಾ ಇದೀವಿ.
ಈಗ ನಾವು ಆಮದು ಮಾಡ್ಕೊಳ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದೀರಿ ಸರ್.
ಖಂಡಿತ.
ಹಾಗೆ ಅಂತಾದ್ರೆ ದ್ವಿದಳ ಧಾನ್ಯಗಳ ಇಳುವರಿ ಕಡಿಮೆ ಇರಲಿಕ್ಕೆ ಕಾರಣವೇನು ಸರ್?
ಖಂಡಿತ. ಈಗ ಏನಂದ್ರೆ ಮುಖ್ಯವಾಗಿ ದ್ವಿದಳ ಧಾನ್ಯಗಳ ಬೆಳೆಗಳನ್ನು ನಾವು ಸುಮಾರು ಒಂದು 33% ವಿಸ್ತೀರ್ಣ ನಾವು ಮುಂಗಾರಿನಲ್ಲಿ ಬೆಳೀತಾ ಇದ್ದೀವಿ. ಅಂದರೆ ಹೆಚ್ಚು ಪ್ರಮಾಣವನ್ನು ನಾವು 67% ವಿಸ್ತೀರ್ಣ ಆಗಿದ್ದು ವಿಸ್ತೀರ್ಣದಲ್ಲಿ ಹಿಂಗಾರು ಮತ್ತು ಬೇಸಿಗೆ ಹಂಗಾಮಿನಲ್ಲಿ ಇದನ್ನ ಈ ಒಂದು ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಮಾತ್ರವಲ್ಲದೆ ಈ ಬೆಳೆಯನ್ನ ಬೆಳಿಬೇಕಾದ್ರೆ ಸಮರ್ಪಕವಾದ ಒಂದು ನಿರ್ವಹಣೆ ಆಗ್ತಿಲ್ಲ. ಅದಕ್ಕೆ ಬೇಗ ಮುಖ್ಯವಾಗಿ ಯಾವುದೇ ತಳಿಗಳನ್ನ ಹೆಚ್ಚು ಇಳುವರಿ ಕೊಡುವಂತ ತಳಿಗಳನ್ನ ಬಳಕೆ ಮಾಡೋದಿರ್ಬೋದು, ಪೀಡೆ ಮತ್ತು ಕೀಟ ರೋಗ ಬಂದ ಅದನ್ನ ಸಮರ್ಪಕವಾಗಿ ಬಳಕೆ ಮಾಡದೇ ಇರ್ಬೋದು, ಅಥವಾ ಈ ಅಸಮರ್ಪಕ ನಿರ್ವಹಣೆ ಮಾಡೋದಿರ್ಬೋದು. ಇವೆಲ್ಲ ಇದರಿಂದ ಒಂದು ಇಳುವರಿ ಕಡಿಮೆ ಬರೋದನ್ನ ನಾವು ಗಮನಿಸಬಹುದಾಗಿದೆ. ಮಾತ್ರವಲ್ಲದೆ ಇದನ್ನು ಏಕ ಬೆಳೆಯಾಗಿ ಬೆಳೆಯೋದಕ್ಕಿಂತ ಹೆಚ್ಚಾಗಿ ರೈತರು ಇದನ್ನ ಅಂತರ ಬೆಳೆಯಾಗಿ, ಮಿಶ್ರ ಬೆಳೆಯಾಗಿ ಬೆಳೆಯೋದನ್ನ ನಾವು ಗಮನಿಸಬಹುದಾಗಿದೆ. ಮತ್ತು ಇದು ನೀರಾವರಿಗೆ ಸಂಬಂಧಪಟ್ಟಿದೆ. ಈಗ ಹೆಚ್ಚು ಈಗ ಭತ್ತ ಇರ್ಬೋದು ಅಥವಾ ಈ ಒಂದು ಗೋಧಿ ಇರ್ಬೋದು, ಇದನ್ನ ನಾವು ಅಥವಾ ಶುಗರ್ ಕೇನ್ ಅಂತ ನಾವು ಹೇಳ್ತೀವಿ. ಇದು ಹೆಚ್ಚಾಗಿ ನಾವು ನೀರಾವರಿ ಪ್ರದೇಶದಲ್ಲಿ ಬೆಳೆದನ್ನು ನೋಡಿದ್ವಿ. ಆದರೆ ಇದಕ್ಕೆ ನೀರಾವರಿ ಒಂದು ಆಶ್ರಯದಲ್ಲಿ ಬೆಳೆಯುವಂತ ಬೆಳೆ ತುಂಬಾ ಕಡಿಮೆ ಇದೆ. ಸೊ ಈ ಹಿನ್ನೆಲೆಯಲ್ಲಿ ದ್ವಿದಳ ಧಾನ್ಯಗಳ ಇಳುವರಿ ಕಡಿಮೆ ಇದೆ ಅಂತ ನಾವು ಹೇಳ್ಬೋದಾಗಿದೆ.
ಈಗ ಸರ್, ದ್ವಿದಳ ಧಾನ್ಯಗಳ ಉತ್ಪಾದನೆ ಹೆಚ್ಚಿಸಿ ಪರದೇಶಗಳ ಮೇಲೆ ಅವಲಂಬಿತ ಆಗದೆ ಸ್ವಾವಲಂಬನೆಯನ್ನು ಪಡೆಯಲು ಸರ್ಕಾರ ಯಾವ ಯೋಜನೆಯನ್ನು ರೂಪಿಸಿದೆ? ಆತ್ಮನಿರ್ಭರ ಬೇಳೆಕಾಳುಗಳ ಯೋಜನೆ ಕುರಿತು ಒಂದು ಮಾಹಿತಿಯನ್ನು ನೀಡಬಹುದು ಸರ್?
ಖಂಡಿತ. ಈಗ ಏನಂದರೆ ನಮ್ಮ ಈಗಾಗಲೇ ನಾನು ಹೇಳಿದಾಗೆ ನಮ್ಮ ದೇಶದಲ್ಲಿ ಉತ್ಪಾದನೆ ಮತ್ತು ಬೇಡಿಕೆ ಇದು ಸ್ವಲ್ಪ ಅಂತರ ಇರೋದನ್ನ ನಾವು ಬೇರೆ ದೇಶಗಳಿಂದ ಆಮದು ಮಾಡ್ಕೋತಾ ಇದ್ದೀವಿ. ಆದರೆ ಒಂದು ವಿಶೇಷವನ್ನು ನಾವು ಗಮನಿಸಬೇಕೆಂದ್ರೆ ಈ ಬೇಳೆಕಾಳುಗಳು ಬೆಳೆಯುವಂಥ ಒಂದು ದೇಶಗಳಿದೆ, ಅದು ತುಂಬ ಕಡಿಮೆ ಇದೆ. ಅಂದರೆ ಆ ಒಂದು ದೇಶಕ್ಕೆ ಉತ್ಪಾದನೆ ಮತ್ತು ಬೇಡಿಕೆ ಸಮ ಇದ್ದಾಗ ನಮಗೆ ಆಮದು ಮಾಡಲಿಕ್ಕೂ ಸಹ ಕಷ್ಟ ಆಗ್ಬೋದು. ಈ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರವು ಬೇಳೆಕಾಳುಗಳ ಉತ್ಪಾದನೆ ಅವಲಂಬನೆಯನ್ನು ಮಾಡಲಿಕ್ಕೆ ಆತ್ಮನಿರ್ಭರ ಬೇಳೆಕಾಳುಗಳ ಮಿಷನ್ ಅಥವಾ ಮಿಷನ್ ಫಾರ್ ಆತ್ಮನಿರ್ಭರತಾ ಇನ್ ಪಲ್ಸಸ್ ಎಂಬ ಮಹತ್ವಾಕಾಂಕ್ಷೆ ಯೋಜನೆಯನ್ನ ಜಾರಿಗೊಳಿಸಿದೆ. ಈ ಯೋಜನೆ 25-26ರಿಂದ 2025-26ರಿಂದ 2030-31ರವರೆಗೆ 6 ವರ್ಷಗಳ ಕಾಲ ಅವಧಿಗೆ ಇದು ಜಾರಿಯಲ್ಲಿ ಇರುತ್ತದೆ. ಇದಕ್ಕಾಗಿ ಒಟ್ಟು ರೂಪಾಯಿ 11,440 ಕೋಟಿ ಅನುದಾನವನ್ನು ಸಹ ಈಗ ಸರ್ಕಾರ ಮೀಸಲಿಡಲಾಗಿದೆ. ಹಾಗೂ ಇದರ ಒಂದು ಈ ಯೋಜನೆ ಗುರಿ ಏನಂದ್ರೆ ಉತ್ಪಾದನೆಯನ್ನ ಪ್ರಸ್ತುತ ಇರುವಂತ 24 ಮೆಟ್ರಿಕ್ ಟನ್ ನಮ್ಮ ದೇಶದಲ್ಲಿ ಏನು ಉತ್ಪಾದನೆ ಆಗ್ತಿದೆ ಅದನ್ನು 24 ಮೆಟ್ರಿಕ್ ಟನ್ ಇಂದ 35 ಮೆಟ್ರಿಕ್ ಟನ್ಗೆ ಏರಿಸುವುದು. ಬೆಳೆ ವಿಸ್ತರಣೆ ಪ್ರಸ್ತುತ ಏನಿದೆ 27.5 ಮಿಲಿಯನ್ ಹೆಕ್ಟೇರ್ ಪ್ರದೇಶದಿಂದ 31 ಮಿಲಿಯನ್ ಹೆಕ್ಟೇರ್ ಪ್ರದೇಶಕ್ಕೆ ಒಂದು ವಿಸ್ತರಣೆ ಮಾಡುವಂಥದ್ದು ಹಾಗೂ ಸರಾಸರಿ ಇಳುವರಿಯನ್ನು 881 ಪ್ರತಿ ಹೆಕ್ಟೇರ್ ಇರುವುದನ್ನು 1130 ಕೆಜಿಗೆ ಹೆಚ್ಚಿಸುವುದು ಈ ಒಂದು ಯೋಜನೆಯ ಗುರಿಯಾಗಿದೆ. ಈ ಯೋಜನೆಯಲ್ಲಿ ರೈತರಿಗೆ ದ್ವಿದಳ ಧಾನ್ಯಗಳನ್ನು ಬೆಳೆಯಲಿಕ್ಕೆ ಸೀಡ್ ಕಿಟ್ಗಳನ್ನು ನೀಡುವಂಥದ್ದು, ರೈತರು ಬೆಳೆದ ಉತ್ಪನ್ನಗಳಿಗೆ ಬೆಂಬಲ ಬೆಲೆಯಲ್ಲಿ ಖರೀದಿಸುವುದು ಹಾಗೂ ಮುಖ್ಯವಾಗಿ ಈ ಬೆಳೆಗಳಿಗೆ ಸಂಸ್ಕರಣಾ ಘಟಕವನ್ನು ಸ್ಥಾಪನೆ ಮಾಡಿ ಆ ಬೆಳೆಗಳಿಗೆ ಮೌಲ್ಯವರ್ಧನೆ ಮಾಡುವಂಥದ್ದು. ಇದರೊಟ್ಟಿಗೆ ಈ ಯೋಜನೆಯಿಂದ ಸುಮಾರು 2 ಕೋಟಿ ರೈತರು ಈ ಒಂದು ಯೋಜನೆಯ ಒಂದು ಪ್ರಯೋಜನ ಪಡ್ಕೊಳ್ಳಿದ್ದಾರೆ. ಮಾತ್ರವಲ್ಲದೆ ಈ ಯೋಜನೆಯಿಂದ ನಾವು ವಿದೇಶಿ ವಿನಿಮಯವನ್ನು ಉಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ನಮ್ಮ ಮಣ್ಣಿನ ಫಲವತ್ತತೆಯನ್ನು ಸುಧಾರಣೆಯಾಗಲು ಮತ್ತು ದೇಶದ ಪೌಷ್ಟಿಕಾಂಶದ ಭದ್ರತೆ ಅಥವಾ ನಾವೇನು ನ್ಯೂಟ್ರಿಷನಲ್ ಸೆಕ್ಯೂರಿಟಿ ಅಂತ ಏನು ಹೇಳ್ತೀವಿ, ಇದು ಸಹ ಖಾತರಿಪಡಿಸ್ತದೆ. ಈಗಾಗಲೇ ನಾನು ಹೇಳಿದೆ, ಇದು ಒಂದು ಸಸಾರಜನಕದ ಒಂದು ಹೆಚ್ಚು ಪ್ರಮಾಣದಲ್ಲಿ ಇರೋದ್ರಿಂದ ಇದು ನಮ್ಮ ಆಹಾರದಲ್ಲಿ ಒಂದು ಪ್ರಮುಖವಾಗಿ ಇರುತ್ತದೆ. ಹಾಗೆ ಇದ್ರ ಜೊತೆಗೆ ನಾವು ರೈತರ ಆದಾಯವನ್ನು ಸಹ ಹೆಚ್ಚಿಸುವಂಥ ಒಂದು ಗುರಿಯನ್ನು ಸಹ ಹೊಂದಿದೆ.
ಖಂಡಿತ ಸರ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಬೇಳೆಕಾಳುಗಳ ಚಿತ್ರಣ ಹೇಗಿದೆ ಸರ್?
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 9300 ಹೆಕ್ಟೇರ್ ಪ್ರದೇಶದಲ್ಲಿ ಈ ಒಂದು ಬೆಳೆಯನ್ನು ಬೆಳೀತಾರೆ. ಆದರೆ ಭತ್ತವನ್ನು ನಮ್ಮ ಜಿಲ್ಲೆಯಲ್ಲಿ ಸುಮಾರು 9300 ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತವನ್ನು ಬೆಳೀತಾ ಇದ್ದಾರೆ ಮುಂಗಾರು ಹಂಗಾಮಿನಲ್ಲಿ. ನಮ್ಮ ಜಿಲ್ಲೆಯಲ್ಲಿ ನಮಗೆ ಬೇಳೆಕಾಳುಗಳನ್ನು ಬೆಳೆಯಲಿಕ್ಕೆ ಅವಕಾಶ ಇರುತ್ತಂದರೆ ಹಿಂಗಾರು ಮತ್ತು ಬೇಸಿಗೆ ಸಮಯದಲ್ಲಿ ಮಾತ್ರ ಇರುವಂಥದ್ದು. ಯಾಕಂದರೆ ಮುಂಗಾರಿನಲ್ಲಿ ಹೆಚ್ಚು ಮಳೆ ಬರ್ತಾ ಇರೋದ್ರಿಂದ ಈ ಒಂದು ಹೆಚ್ಚು ಮಳೆಯಲ್ಲಿ ಬೆಳೆಯಲಿಕ್ಕೆ ಆಗೋದಿಲ್ಲ. ಈ ಒಂದು ಬೆಳೆಗಳಿಗೆ ಕಡಿಮೆ ಒಂದು ತೇವಾಂಶ ಅಥವಾ ನೀರು ಬೇಕಾಗುತ್ತೆ. ಸೊ ಈ ಹಿಂಗಾರಿನಲ್ಲಿ ಸುಮಾರು ಒಂದು 4000 ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಭತ್ತವನ್ನು ಬೆಳೆಯೋದನ್ನು ನಾವು ಗಮನಿಸಬಹುದಾಗಿದೆ. ಆದರೆ ಇಲ್ಲಿ ನಮ್ಮ ಒಂದು ವಿಸ್ತೀರ್ಣ ಅಂದರೆ ಈಗ ಏನಿದೆ, ಮೊದಲೆಲ್ಲ ನಾವು ಈ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದ್ದು, ಹೆಸರು, ಅಲಸಂದೆ ಮತ್ತು ಹುರುಳಿ ಇವೆಲ್ಲ ಬೆಳೀತಾ ಇದ್ರು. ಆದರೆ ಪ್ರಸ್ತುತ ಈ ಒಂದು ಬೆಳೆಯನ್ನು ಬೆಳೀಲಿಕ್ಕೆ ರೈತರು ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಇದಕ್ಕೆ ಮುಖ್ಯವಾದ ಹಲವಾರು ಕಾರಣಗಳಿದೆ. ಅದರಲ್ಲಿ ಮುಖ್ಯವಾದ ಕಾರಣ ಅಂದರೆ ಇದು ಒಂದು ನವಿಲುಗಳ ಕಾಟ, ಕಾಡು ಪ್ರಾಣಿಗಳ ಕಾಟ ಅನ್ನೋ ಒಂದು ರೈತರ ಒಂದು ಮನೋಭಾವನೆ. ಆದರೆ ಈ ಒಂದು ನಮ್ಮ ಭತ್ತದ ಗದ್ದೆಯನ್ನು ಹಡಿಲು ಬಿಡೋದು, ಅಂದರೆ ಫ್ಯಾಲೋ ಬಿಡೋ ಬದಲಿಗೆ ಈ ಒಂದು ಭತ್ತದ ಗದ್ದೆಯಲ್ಲಿ ನಾವು ಈ ಒಂದು ದ್ವಿದಳ ಧಾನ್ಯಗಳನ್ನು ಬೆಳೆಯುವಂಥದ್ದು ರೈತರು ಒಂದು ಅಭ್ಯಾಸವನ್ನು ಮಾಡ್ಕೋಬೇಕು. ಯಾಕಂದರೆ ಇದರಿಂದ ನಮ್ಮ ಮಣ್ಣಿನ ಫಲವತ್ತತೆಯೂ ಜಾಸ್ತಿ ಆಗುತ್ತೆ. ನಾವು ಭತ್ತವನ್ನು ಮಾಡಬೇಕಾದ್ರೆ ಅಲ್ಲಿ ಸಂಪೂರ್ಣವಾಗಿ ಕೆಸರು ಗದ್ದೆಯನ್ನು ಮಾಡ್ತೀವಿ, ಮಣ್ಣಿನ ಒಂದು ಗುಣಧರ್ಮಗಳು ಸ್ವಲ್ಪ ಹಾಳಾಗಿರುತ್ತೆ. ಸೊ ಅದನ್ನು ಸರಿಯಾದ ಮುಂದಿನ ಒಂದು ಬೆಳೆಗೆ ನಾವು ಸರಿ ಮಾಡ್ಕೋಬೇಕಾದ್ರೆ ಇಲ್ಲಿ ಮತ್ತೊಮ್ಮೆ ನಾವು ಈ ಒಂದು ದ್ವಿದಳ ಧಾನ್ಯಗಳು ಬೆಳೆಯೋದ್ರಿಂದ ಭೂಮಿಗೆ ಫಲವತ್ತತೆಯನ್ನು ನಾವು ಜಾಸ್ತಿ ಮಾಡ್ಬೋದಾಗಿದೆ. ಮಾತ್ರವಲ್ಲದೆ ಒಂದು ಸುಮಾರು 5-6 ವರ್ಷದಿಂದ ಬೆಳೆಕಾಳುಗಳನ್ನು ಬೆಳೀತಾ ಇದ್ರು, ದ್ವಿದಳ ಧಾನ್ಯಗಳನ್ನು ಬೆಳೀತಾ ಇದ್ರು. ಅದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಮತ್ತೀಗ ಸಂಸ್ಕರಣೆ ಒಂದು ಘಟಕಗಳು ಸಹ ನಮ್ಮಲ್ಲಿ ತುಂಬ ಕಡಿಮೆ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಈ ವರ್ಷ ಈ ಕೃಷಿ ಇಲಾಖೆಯಿಂದ ಸುಮಾರು 200 ಎಕರೆ ಪ್ರದೇಶದಲ್ಲಿ ಈಗಾಗಲೇ ಉದ್ದು ಬೆಳೆಯನ್ನು ಈಗಾಗಲೇ ಬೆಳೀತಾ ಇದ್ದಾರೆ, ಈ ವರ್ಷದಲ್ಲಿ ಹಾಕಿದ್ದಾರೆ. ಸೊ ಈ ಉದ್ದು ಸುಮಾರು LBG ಒಂದು ತಳಿ ಇದೆ, ಈ ತಳಿಯನ್ನು ಈಗಾಗಲೇ ಹಾಕಿ ಇದನ್ನು ಬೆಳೀತಾ ಇದ್ದಾರೆ. ಸೊ ನಮ್ಮ ಜಿಲ್ಲೆಯಲ್ಲಿರುವಂಥ ಈ ಹಡಿಲು ಗದ್ದೆಗಳನ್ನು ಪುನಶ್ಚೇತನಗೊಳಿಸಲಿಕ್ಕೆ ಮತ್ತು ಹಿಂಗಾರು ಮತ್ತು ಬೇಸಿಗೆ ಕಾಲದಲ್ಲಿ ಸರಿಯಾದ ರೀತಿಯಲ್ಲಿ ಆ ಒಂದು ಭತ್ತದ ಗದ್ದೆಯನ್ನು ಸಹ ಅದು ಸಮರ್ಪಕವಾಗಿ ಬಳಕೆ ಮಾಡಲಿಕ್ಕೆ ರೈತರು ಒಂದು ದ್ವಿದಳ ಧಾನ್ಯಗಳನ್ನು ಬೆಳೆಯಲಿಕ್ಕೆ ಹೆಚ್ಚು ಆಸಕ್ತಿ ತೋರಿಸಬೇಕೆಂಬುದು ತೋರಿಸಬೇಕಾಗಿದೆ. ಅದರಿಂದ ನಮ್ಮ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಆಗುತ್ತೆ ಅಂತ ನಾವು ಹೇಳ್ಬೋದಾಗಿದೆ.
ಈಗ ವಿಶ್ವ ದ್ವಿದಳ ಧಾನ್ಯಗಳ ದಿನದ ಅಂಗವಾಗಿ ರೈತರಿಗೆ ನಿಮ್ಮ ಸಂದೇಶವೇನು ಸರ್?
ಖಂಡಿತ, ಈಗಾಗಲೇ ನಾನು ಹೇಳಿದೆ, ದ್ವಿದಳ ಧಾನ್ಯಗಳಂದರೆ ಅದು ಪೌಷ್ಟಿಕಾಂಶದ ಒಂದು ಅಗರ ಅಂತ ನಾವು ಹೇಳ್ಬೋದು. ಅದು ನಮ್ಮ ಆಹಾರದ ಒಂದು ಅವಿಭಾಜ್ಯ ಅಂಗ. ಧಾನ್ಯ ಮತ್ತು ದ್ವಿದಳ ಧಾನ್ಯ ಅಂದರೆ ಅನ್ನ ಇರ್ಬೋದು, ಅದ್ರ ಜೊತೆಗೆ ನಮ್ಮ ಬೇಳೆಕಾಳುಗಳು, ಇವೆರಡೂ ಸೇರಿದಾಗ ಅದು ಪರಿಪೂರ್ಣ ಆಹಾರ ಅಂತ ನಾವು ಹೇಳ್ತೀವಿ. ಈಗ ರೈತ ಬಾಂಧವರು ಇದನ್ನು ಬೆಳೆಯುತ್ತಾ ಜಾಸ್ತಿ ಗಮನವನ್ನು ಕೊಡಬೇಕು ಅನ್ನೋದು ನಮ್ಮ ಒಂದು ವಿಚಾರ. ವೈಜ್ಞಾನಿಕ ಕ್ರಮಗಳನ್ನು ಅಳವಡಿಸಿದಾಗ ಖಂಡಿತ ಇದರಲ್ಲಿ ಉತ್ತಮ ಇಳುವರಿ ಬರೋದ್ರಲ್ಲಿ ಸಂಶಯವಿಲ್ಲ. ಆ ಮಾತ್ರವಲ್ಲದೆ ನಮ್ಮ ಜಿಲ್ಲೆಯಲ್ಲಿ ಭತ್ತದ ಭೂಮಿಯನ್ನು ಹಡಿಲು ಬಿಡದೆ, ಅಂದ್ರೆ ಫ್ಯಾಲೋ ಬಿಡದೆ ಅದನ್ನು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಬಳಕೆ ಮಾಡಿಕೊಂಡು ಅದರಲ್ಲಿ ನಾವು ಈ ಒಂದು ದ್ವಿದಳ ಧಾನ್ಯಗಳನ್ನು ಬೆಳೆಯುವ ಒಂದು ಪರಿಪಾಠವನ್ನು ಇಟ್ಕೋಬೇಕಾಗಿದೆ. ಇದರ ಜೊತೆಗೆ ದ್ವಿದಳ ಧಾನ್ಯಗಳು ಬೆಳೆಯೋದ್ರಿಂದ ಮಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು, ಇವುಗಳ ಪೌಷ್ಟಿಕಾಂಶದ ಒಂದು ಅವುಗಳ ಸೇವನೆಯಿಂದ ನಮ್ಮ ಆರೋಗ್ಯಕ್ಕೂ ಸಹ ಒಳ್ಳೆಯದಾಗಿದೆ. ಸೊ ಇದರಿಂದ ನಾವು ಏನು ಹೇಳೋದಂದ್ರೆ, ಆರೋಗ್ಯಕರವಾದ ನಾಳೆಗಾಗಿ ಇಂದಿನಿಂದಲೇ ನಮ್ಮ ತಟ್ಟೆಯಲ್ಲಿ ಈ ಬೇಳೆಕಾಳುಗಳಿಗೆ ಹೆಚ್ಚು ಆದ್ಯತೆ ನೀಡಿ ಅಂತ ನಾವು ಒಂದು ಸಂದೇಶವನ್ನು ಕೊಡ್ತಾ ರೈತರಲ್ಲಿ ಕೇಳ್ಕೊಳ್ಳೋ ಒಂದು ಏನಂದ್ರೆ, ನೀವು ಭತ್ತದ ಗದ್ದೆಯಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟು ಪ್ರಮಾಣದಲ್ಲಿ ಒಂದು ಉದ್ದು ಅಥವಾ ಹೆಸರು ಇರ್ಬೋದು, ಈ ಒಂದು ದ್ವಿದಳ ಧಾನ್ಯಗಳನ್ನು ಬೆಳೀಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಸರ್, ಈ ಯೋಜನೆಗೆ ರೈತರು ಯಾರನ್ನು ಭೇಟಿ ಮಾಡಬೇಕಾಗ್ತದೆ ಸರ್?
ಈ ಯೋಜನೆ ಅಂದರೆ ಮುಖ್ಯವಾಗಿ ಇದು ಇಲಾಖೆಯ ವತಿಯಿಂದನೇ ಮಾಡುವಂಥದ್ದು, ಅಂದರೆ ಇಲ್ಲ ಕೃಷಿ ಇಲಾಖೆ ಇರುವಂಥ ಬೇರೆ ಬೇರೆ ಇಲಾಖೆಗಳಿಂದ ಮಾಡಿರ್ತಾರೆ. ಸೊ ಯೋಜನೆಗಳು ಈಗಾಗಲೇ ಯಾವಾಗ ಜಾರಿಯಾಗುತ್ತೋ ಆ ಸಂದರ್ಭದಲ್ಲಿ ಕೆಲವೊಮ್ಮೆ ಕೃಷಿ ವಿಜ್ಞಾನ ಕೇಂದ್ರಗಳು ಸಹ ಇರುತ್ತೆ, ನಾವು ತಮ್ಮ ತಾಂತ್ರಿಕ ಮಾಹಿತಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮಗಳು ಸಹ ಇದರಲ್ಲಿ ಸೊ ಮುಂದಿನ ದಿನಗಳಲ್ಲಿ ಇದೇ ಈ ಯೋಜನೆ ಕುರಿತು ನಿರ್ದೇಶನಗಳು ಬಂದಾಗ ಖಂಡಿತ ರೈತರಿಗೆ ಈ ಒಂದು ಮಾಹಿತಿ ಇರ್ಬೋದು ಅಥವಾ ಅದರ ಪರಿಕರಗಳಿರ್ಬೋದು, ಅದನ್ನು ಕೊಡಲಿಕ್ಕೆ ಅವಕಾಶಗಳು ಇರುತ್ತದೆ. ಸೊ ಅದ ಸಂದರ್ಭದಲ್ಲಿ ರೈತರು ಇದನ್ನು ಸಂಬಂಧಪಟ್ಟ ಇಲಾಖೆಗಳನ್ನು ಅಥವಾ ಕೃಷಿ ವಿಜ್ಞಾನ ಕೇಂದ್ರವನ್ನು ಸಂಪರ್ಕಿಸಬಹುದು. ನಮ್ಮ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಬೇರೆ ಬೇರೆ ಬೇಳೆಕಾಳು ದ್ವಿದಳ ಧಾನ್ಯಗಳನ್ನು ಬೆಳಿತೀವಿ. ಇಲ್ಲಿ ಮುಖ್ಯವಾಗಿ ನಾವು ಗಮನ ಇಡಬೇಕಂದ್ರೆ ಈ ಹೆಸರು ಇರ್ಬೋದು. ಹೆಸರು ಒಂದು KKM3 ಅನ್ನೋ ಒಂದು ತಳಿ ಬರುತ್ತೆ. ಈ ತಳಿಯು ಶಿವಮೊಗ್ಗದ ವಿಶ್ವವಿದ್ಯಾಲಯದಿಂದ ಒಂದು ಬಿಡುಗಡೆಯಾದ ತಳಿ. ಈ ತಳಿಯನ್ನು ನಾವು ಇಲ್ಲಿ ಬಳಕೆ ಮಾಡಬಹುದಾಗಿದೆ. ಇನ್ನು ಹೆಸರು ಇನ್ನೊಂದು BGS9 ಅನ್ನೋ ಒಂದು ತಳಿ ಬರುತ್ತೆ. ಇದು ಹಿಂಗಾರುಗೆ ಅಂದ್ರೆ ನಾವು ಭತ್ತದ ಕಟಾವು ಆದ ನಂತರ ಇಮಿಡಿಯೇಟ್ ಆಗಿ ಇದನ್ನ ಬಿತ್ತನೆ ಮಾಡಿದ್ರೆ ಒಳ್ಳೆ ಇಳುವರಿಯನ್ನು ಪಡ್ಕೋಬಹುದಾಗಿದೆ. ಇದರ ಇನ್ನೊಂದು IPM 214 ಅಂತ ಇದೆ. ಇದು ಈ ನಂಜಾಣು ರೋಗ ಅಂತ ಬರುತ್ತೆ. ಸಾಮಾನ್ಯವಾಗಿ ಸ್ವಲ್ಪ ಈ ಒಂದು ತಾಪಮಾನ ಜಾಸ್ತಿ ಆದಾಗ ಈ ಬೇಳೆಕಾಳು ಅಥವಾ ದ್ವಿದಳ ಧಾನ್ಯಗಳಲ್ಲಿ ಬೆಳೆಗಳಲ್ಲಿ ಹೆಚ್ಚು ಇದು ಅದನ್ನು ನಾವು ಗಮನಿಸಬಹುದಾಗಿದೆ. ಸೊ ಈ ಸಂದರ್ಭದಲ್ಲಿ ಈ IPM 214 ಅನ್ನೋ ಒಂದು ಶ್ರೇಯ ಅಂತ ಹೇಳ್ತೀವಿ. ಈ ಒಂದು ತಳಿಯನ್ನ ನಾವು ಬಳಕೆ ಮಾಡಬಹುದಾಗಿದೆ. ಇದು ನಂಜಾಣು ನಿರೋಧಕ ಶಕ್ತಿಯನ್ನು ಸಹ ಹೊಂದಿರುತ್ತೆ. ಇದು ಹೆಸರಾಯಿತು. ಇನ್ನು ಉದ್ದಿನಲ್ಲಿ ಬೇರೆ ಬೇರೆ ತಳಿಗಳಿದೆ. LBG 79 ಅನ್ನೋ ಒಂದು ತಳಿ ಸಹ ಇದೆ. ಇದನ್ನು ಸಹ ನಾವು ಬಳಕೆ ಮಾಡಬಹುದು. ಬಟ್ ನಮ್ಮ ಜಿಲ್ಲೆಯಲ್ಲಿ ಒಂದು ಸಮಸ್ಯೆ ಅಂದರೆ ಸ್ವಲ್ಪ ಸಂಸ್ಕರಣಾ ಘಟಕಗಳು ತುಂಬಾ ಕಡಿಮೆ ಇದೆ. ಅಂದರೆ ಇದನ್ನು ಬೆಳೆ ಮಾಡಿ ಮೌಲ್ಯವರ್ಧಿತ ಉತ್ಪನ್ನ ಮಾಡಿದಾಗ ರೈತರಿಗೆ ಒಳ್ಳೆಯ ಒಂದು ಆದಾಯ ಬರುತ್ತೆ. ಆದರೆ ಈ ಕಾಳು ಸದ್ಯಕ್ಕೆ ನಮ್ಮಲ್ಲಿ ಕಾಳುವನ್ನು ಉತ್ಪಾದನೆ ಮಾಡಿದಾಗ ಅದು ಯಾವ ರೀತಿ ನಾವು ಬಳಕೆ ಮಾಡ್ಬೋದು ಅನ್ನೋದ್ರ ಕುರಿತು ಒಂದು ಚಿಂತನೆಯನ್ನು ನಾವು ಸಹ ಮಾಡಬೇಕಾಗುತ್ತೆ. ಇದರೊಟ್ಟಿಗೆ ಹುರುಳಿ ನಮ್ಮ ಜಿಲ್ಲೆಯಲ್ಲಿ ಸಹ ಬೆಳೀತಾರೆ. ಆ ಹುರುಳಿಯನ್ನು ಬೆಳೆಯೋದ್ರಿಂದ ಇದು ಸಹ ಒಂದು ಪೌಷ್ಟಿಕಾಂಶ ಆಹಾರ ಅಂತ ನಾವು ಹೇಳ್ಬೋದು. ಇದನ್ನು ಸಹ ನಾವು ಆಹಾರವಾಗಿ ಬಳಕೆ ಮಾಡ್ಬೋದಾಗಿದೆ. ಸೊ ಈ ದ್ವಿದಳ ಧಾನ್ಯಗಳು ನಮ್ಮ ಆಹಾರದ ಒಂದು ಭಾಗ್ಯ, ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸುತ್ತೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಇದರಲ್ಲಿರುವ ಸಸಾರಜನಕ ಇದೆ, ಇದು ಸಸ್ಯಾಹಾರಿಗಳಿಗೆ ಬೇಕಾದ ಅಂಶವನ್ನು ಸಹ ಕೊಡುತ್ತದೆ. ಮಾಂಸಾಹಾರಿಗಳಿಗೆ ಮಾಂಸದಿಂದ ಅವರಿಗೆ ಸಸಾರಜನಕ ಅಥವಾ ಪ್ರೋಟೀನ್ ಬರುತ್ತೆ. ಸಸ್ಯಾಹಾರಿಗಳಿಗೆ ಇದೇ ಇದು ಇರುವಂಥ. ಇದರೊಟ್ಟಿಗೆ ಇದರಲ್ಲಿ ಕಬ್ಬಿಣಾಂಶ ಸಹ ಇರುತ್ತೆ. ಈಗ ಸಾಮಾನ್ಯವಾಗಿ ಈಗ ಗರ್ಭಿಣಿಯರಿಗೆ ಮತ್ತು ಮಹಿಳೆಯರಿಗೆ ಕಬ್ಬಿಣಾಂಶ ಇರುವಂಥದ್ದು, ಈಗಾಗಲೇ ಫೋಲಿಕ್ ಆ್ಯಸಿಡ್ ಅಂತ ನಾವು ಹೇಳ್ತೀವಿ, ಅದರ ಮಾತ್ರೆಗಳು ಕೊಡ್ತಾರೆ. ಅದ್ರ ಜೊತೆಗೆ ಈ ದ್ವಿದಳ ಧಾನ್ಯಗಳನ್ನು ಆಹಾರದಲ್ಲಿ ಸೇರಿಸಿದಾಗ ಅದಕ್ಕೆ ಮಹಿಳೆಯರಿಗೆ ಬೇಕಾದ ಅಥವಾ ಮನುಷ್ಯರಿಗೆ ಬೇಕಾದ ಒಂದು ಕಬ್ಬಿಣಾಂಶವನ್ನು ಇದು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇದರೊಟ್ಟಿಗೆ ನಮ್ಮ ಹುರುಳಿ ಜೊತೆಗೆ ಈ ಅಲಸಂದೆ ಸಹ ನಾವು ಬಳಕೆ ಮಾಡ್ತಾ ಇದ್ವಿ. ಅಲಸಂದೆ ಕೆಲವೊಮ್ಮೆ ನಮ್ಮ ಜಾಸ್ತಿ ಮೀಟರ್ ಅಲಸಂದೆ ತರಕಾರಿಗೆ ಬಳಸುವ, ಆದರೆ ನಾವು ಕಾಳು ಸಹ ನಾವು ಇದರಲ್ಲಿ ನಾವು ಉಪಯೋಗ ಮಾಡ್ಬೋದು. ಒಂದು ಬೇಳೆಗಾಗಿ ಅಥವಾ ಕಾಳಿನಾಗಿ, ಕಾಳಿನ ಇದರ ಸಾರು ಅಥವಾ ಏನೋ ಮಾಡೋದ್ರಿಂದ. ಆದರೆ ಕೆಲವರು ಏನು ಹೇಳ್ತಾರೆ, ಈ ಒಂದು ಕಾಳುಗಳನ್ನು ದ್ವಿದಳ ಧಾನ್ಯದ ಕಾಳು, ಬೇಳೆಕಾಳುಗಳನ್ನು ಬಳಕೆ ಮಾಡಿ ಗ್ಯಾಸ್ ಆಗುತ್ತೆ ಅಂತೇಳಿ. ಆದರೆ ಇದನ್ನು ನಾವು ನೆನೆಸಿ ಇದನ್ನು ಬಳಕೆ ಮಾಡಿದರೆ ಆ ಒಂದು ಅದರಿಂದ ಈ ಯಾವುದೋ ಒಂದು ಈ ಗ್ಯಾಸ್ ಉತ್ಪನ್ನ ಅಂತ ಏನಿದೆ ಆ ಪದಾರ್ಥಗಳ ಅಥವಾ ಏನು ಇದಿದೆ ಅದು ಕಡಿಮೆ ಆಗ್ಬೋದಂತ ಒಂದು ಭಾವನೆ ಇದೆ. ಸೊ ಅದನ್ನು ನಾವು ನೆನೆಸಿ ಅದನ್ನು ನಾವು ಬಳಕೆ ಮಾಡಿದರೆ ಈ ಒಂದು ಗ್ಯಾಸ್ ಸಮಸ್ಯೆ ಕಡಿಮೆ ಆಗ್ಬೋದು. ಸೊ ಇದೆಲ್ಲ ಹಿನ್ನೆಲೆಯಲ್ಲಿ ನಾವು ದ್ವಿದಳ ಧಾನ್ಯಗಳನ್ನು ನಮ್ಮ ಆಹಾರದ ಒಂದು ಅವಿಭಾಜ್ಯ ಅಂಗವಾಗಿ ನಾವು ಬಳಕೆ ಮಾಡ್ಬೋದಾಗಿದೆ.
ಬೇಸಿಗೆ ಕಾಲ ಬಂದಿದೆ, ಈಗಾಗಲೇ ಈ ಗದ್ದೆಯ ಕೆಲಸ ಮುಗ್ದಿದೆ.
ಹೌದು.
ಈ ಒಂದು ಸಂದರ್ಭದಲ್ಲಿ ರೈತರಿಗೆ ಈ ದ್ವಿದಳ ಧಾನ್ಯಗಳನ್ನು ಬೆಳೆಸಲಿಕ್ಕೆ ಒಂದು ಒಳ್ಳೆಯ ಅವಕಾಶ.
ಹೌದು.
ಇದಕ್ಕೆ ಮಳೆಯ ವಾತಾವರಣ ಒಂದೇನಾದರೂ ತೊಂದರೆ ಕೊಡ್ಬೋದಾ ಸರ್, ಹೇಗೆ?
ಈಗ ಏನಂದರೆ ಈಗಾಗಲೇ ನಾನು ಹೇಳಿದೆ, ಈ ಒಂದು ಬೆಳೆಗಳು ಉಳಿಕೆ ಅಂಶ, ತೇವಾಂಶ ಅಂದರೆ ಇದಕ್ಕೆ ಜಾಸ್ತಿ ನೀರು ಬೇಕಾಗಲ್ಲ, ಉಳಿಕೆಯ ತೇವಾಂಶದಲ್ಲಿ ಇದನ್ನು ಬೆಳಿಬೋದಾಗಿದೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಈ ಬಯಲು ಗದ್ದೆಗಳಲ್ಲಿ ಸ್ವಲ್ಪ ತೇವಾಂಶ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ಈ ದ್ವಿದಳ ಧಾನ್ಯಗಳನ್ನು ಬೆಳೀಲಿಕ್ಕೆ ಅವಕಾಶಗಳು ಇರುವಂಥದ್ದು. ಸೊ ಇದರ ಜೊತೆಗೆ ಈ ಹೆಚ್ಚು ಮಳೆ ಬಂದರೆ ಏನು ಅಂತ ಆದರೆ, ಹೆಚ್ಚು ಮಳೆ ಬಂದರೆ ಅದು ಬೇರು ಕೊಳ್ತೋಗುತ್ತೆ. ಹಾಗೆ ನೀರು ನಿಲ್ಲದ ಹಾಗೆ ನಾವು ನೋಡ್ಕೋಬೇಕಾಗುತ್ತೆ. ಮತ್ತು ಹೆಚ್ಚು ಇನ್ನೊಂದೇನೆಂದರೆ ಇದನ್ನು ಸಾಲು ನಾಟಿ ಅಥವಾ ಸಾಲು ನಾಟಿನಲ್ಲಿ ಮಾಡಿದರೆ ಯಾವುದೇ ಒಂದು ಈ ಒಂದು ಕೃಷಿಗೆ ಸಂಬಂಧಪಟ್ಟಾಗ ಯಾವುದೇ ಒಂದು ಆಪರೇಷನ್ಸ್ ಅಂತ ನಾವು ಫಾರ್ಮ್ ಆಪರೇಷನ್ ಅಂತ ಹೇಳ್ತೀವಿ, ಅದನ್ನು ಮಾಡಲಿಕ್ಕೆ ತುಂಬ ಅನುಕೂಲ. ಯಾವುದೇ ಕಳೆ ಇರ್ಬೋದು ತೆಗಿಲಿಕ್ಕೆ ಅಥವಾ ಕೋಡು ತೆಗಿಲಿಕ್ಕೆ ಇರ್ಬೋದು, ಇವೆಲ್ಲ ಮಾಡಲಿಕ್ಕೆ ನಮಗೆ ತುಂಬ ಸುಲಭ ಆಗುತ್ತೆ. ಸೊ ಇದರ ಜೊತೆಗೆ ಈ ಒಂದು ಈ ಬೇಸಿಗೆ ಕಾಲದಲ್ಲಿ ಒಂದು ಏನಂದರೆ ಸ್ವಲ್ಪ ಇದರಲ್ಲಿ ಒಂದು 4 ಘಟ್ಟ ಬರುತ್ತೆ. ಒಂದು ನಾಟಿ, ಇದು ಬಿತ್ತನೆ ಮಾಡಿದ ನಂತರ ಅದು ಜರ್ಮಿನೇಷನ್ ಅಥವಾ ಮೊಳಕೆ ಪ್ರಮಾಣ, ಹೂವಾಡುವಂಥ ಮತ್ತು ಕಾಯಿ ಕಟ್ಟುವಂಥ ಹಂತ. ಈ 3 ಹಂತದಲ್ಲಿ ನಾವು ನೀರನ್ನು ಕೊಡಬೇಕು ಅಥವಾ ನೀರಾವರಿಯನ್ನು ಕೊಡಬೇಕು. ಅಂದರೆ ಅಲ್ಲಿ ನೀರಿನ ಒಂದು ಕ್ರಿಟಿಕಲ್ ಸ್ಟೇಜ್ ಅಂತ ಹೇಳ್ತೀವಿ ನಾವು, ಸಂದಿಗ್ಧ ಪರಿಸ್ಥಿತಿ ಅಂತೇಳಿ. ಈ ಸಂದರ್ಭದಲ್ಲಿ ನೀರು ಕೊಡಲಿಲ್ಲ ಅಂದರೆ ಇಳುವರಿ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಸ್ವಲ್ಪ ತಾಪಮಾನ ಜಾಸ್ತಿ ಆದಾಗ ಅದರ ಸ್ವಲ್ಪ ಅವಧಿ ಏನಿದೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ನಾವು ಫಿಸಿಯಾಲಜಿಕಲ್ ಮೆಚುರಿಟಿ ಅಂತ ಹೇಳ್ತೀವಿ. ಈಗ ಸಾಮಾನ್ಯವಾಗಿ ಒಂದು ಬೆಳೆಯ ಅವಧಿ ಒಂದು 90 ದಿವಸ ಅಂತ ಇದ್ದರೆ ಅದು 45 ದಿವಸಕ್ಕೆ ಹೂ ಕೊಡಬೇಕು. ಬಟ್ ಈಗ ತಾಪಮಾನ ಸ್ವಲ್ಪ ಜಾಸ್ತಿ ಆದರೆ ಅದು ಬೇಗ ಬಂದ್ಬಿಡುತ್ತೆ, ಹೂವಿಗೆ ಬಂದು ಬೇಗ ಬಂದು ಕೋಡು ಕೊಟ್ಟು ಬೇಗ ಆಗ್ತದೆ. ನಂತರ ಅವಧಿ ಸ್ವಲ್ಪ ಕಡಿಮೆ ಆಗುತ್ತೆ. ಈ ಅವಧಿ ಕಡಿಮೆ ಆದ ಸಂದರ್ಭದಲ್ಲಿ ಆ ಒಂದು ಕೋಡು ಬರುವುದು ಅಥವಾ ಅದು ಏನಿದೆ ಬರುತ್ತೆ ಅದು ಕಡಿಮೆ ಆಗುತ್ತೆ, ಅಂದರೆ ಇಳುವರಿ ಕಡಿಮೆ ಆಗಿಬಿಡುತ್ತೆ. ಸೊ ತಾಪಮಾನವನ್ನು ಸಹ ನಾವು ಗಮನಿಸಬೇಕಾಗುತ್ತೆ. ಮತ್ತು ಈ ಒಂದು ಮತ್ತು ಹೆಚ್ಚು ಇಳುವರಿ ಕೊಡುವಂಥ ತಳಿಗಳನ್ನು ಬಳಕೆ ಮಾಡೋದು ಒಳ್ಳೆಯದು. ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ, ಸ್ಥಳೀಯವಾಗಿ ತಳಿಗಳನ್ನು ಬಳಕೆ ಮಾಡ್ತಾರೆ. ಮತ್ತು ಕೀಟ ರೋಗದ ಬಾಧೆ ಬಂದಾಗ ಅದನ್ನು ಸ್ವಲ್ಪ ಗಮನದಲ್ಲಿಟ್ಟು ಯಾವುದು ಬೇಕು ಅದನ್ನು ಬಳಕೆ ಮಾಡೋದು ಒಳ್ಳೆಯದು. ಸಾಮಾನ್ಯವಾಗಿ ಈ ಒಂದು ಬೇವು ಆಧಾರಿತ ಒಂದು ಕೀಟನಾಶಕ ಅಥವಾ ಪೀಡೆನಾಶಕಗಳನ್ನು ಬಳಕೆ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಇದು ಅಲ್ಪಾವಧಿ ಬೆಳೆ ಇರೋದ್ರಿಂದ ಯಾವುದೋ ಒಂದು ಬೆಳೆಗೆ ನಾವು ಸ್ಪ್ರೇ ಮಾಡಬೇಕಾದ ಸಂದರ್ಭದಲ್ಲಿ ಅದರ ಸುರಕ್ಷಿತ ಅವಧಿಯನ್ನು ನಾವು ಗಮನದಲ್ಲಿಡಬೇಕು. ಇವತ್ತು ನಾವು ಸ್ಪ್ರೇ ಮಾಡಿದ ನಂತರ ಎಷ್ಟು ದಿನಗಳ ನಂತರ ಕೋಡನ್ನು ತೆಗಿಬೇಕು ಅಥವಾ ಯಾವಾಗ ನಾವು ಅದನ್ನು ಒಂದು ಕಟಾವು ಮಾಡಬೇಕು ಅನ್ನೋದನ್ನು ನಾವು ಗಮನದಲ್ಲಿ ಇಡಬೇಕಾಗುತ್ತೆ. ಸೊ ತುಂಬ ಅವಧಿ ಇದ್ದರೆ ನಾವು ಅದನ್ನು ಸಾಧ್ಯ ಆದ ಮಟ್ಟಿಗೆ ಬೇವು ಆಧಾರಿತ ಒಂದು ಈ ಪೀಡೆನಾಶಕಗಳನ್ನು ಬಳಕೆ ಮಾಡೋದು ತುಂಬ ಒಳ್ಳೆಯದು.
ಇದಕ್ಕೆ ಗೊಬ್ಬರ ಹೇಗೆ ಹಾಕ್ಬೋದು ಸರ್?
ಸೊ ಇದು ನಾವು ಇಲ್ಲಿ ನಾನು ಭಾಳ ಮುಖ್ಯವಾಗಿ ನಾವು ಗಮನದಲ್ಲಿಡಬೇಕೇನೆಂದರೆ ಈ ಒಂದು ಯಾವುದೇ ಒಂದು ದ್ವಿದಳ ಧಾನ್ಯಗಳನ್ನು ನಾವು ಬೆಳಿಬೇಕಾದ್ರೆ ಅದಕ್ಕೆ ರೈಸೋಬಿಯಂ ಬೀಜೋಪಚಾರವನ್ನು ಮಾಡಬೇಕು. ಈ ರೈಸೋಬಿಯಂ ಬೀಜೋಪಚಾರ ಅಂದರೆ ಮೊದಲು ಏನು ಬರ್ತಾಯಿತ್ತು, ನಾವು ಪೌಡರ್ ರೂಪದಲ್ಲಿ ಬರ್ತಾಯಿತ್ತು. ನಾವು ಒಂದು ಈ ಬೆಲ್ಲದ ದ್ರಾವಣವನ್ನು ಮಾಡಿ ಒಂದು ಬೆಳೆಗಳಿಗೆ ಅಥವಾ ಕಾಳಿಗೆ ಲೇಪನವನ್ನು ಮಾಡಿ ಈ ಒಂದು ಪುಡಿಯನ್ನು ಹಾಕ್ತಾಯಿದ್ವಿ. ಅದು ಲಿಗ್ನೈಟ್ ಅನ್ನೋ ಒಂದು ಪುಡಿಯಲ್ಲಿ ಒಂದು ಸೂಕ್ಷ್ಮಜೀವಿಗಳು ಇರ್ತಿತ್ತು. ಅದು ಸೂಕ್ಷ್ಮವನ್ನು ಹಾಕಿ ಅದನ್ನು ನಾವು ಒಣಗಿದ ನಂತರ ನಾವು ಬಿತ್ತನೆಗೆ ಉಪಯೋಗ ಮಾಡ್ತಾಯಿದ್ವಿ. ಆದರೆ ಪ್ರಸ್ತುತ ಏನಿದೆ, ನಮಗೆ ಲಿಕ್ವಿಡ್ ಬರ್ತಾ ಇದೆ. ಅಂದರೆ ಆ ಲಿಕ್ವಿಡ್ ಬರೋದ್ರಿಂದ ಒಂದು 400 ml ನೀರಿಗೆ ಒಂದು 100 ml ಹಾಕಿ ಸರಿಯಾಗಿ ಕಲಸಿ, ಅಥವಾ ಅಷ್ಟು ಪ್ರಮಾಣದಲ್ಲಿ, ಸೊ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ, ಅದು ಸರಿಯಾಗಿ ಕಲಸಿ ಅದರಲ್ಲಿ ನಾವು ಒಂದು ಸ್ಪ್ರೇಯನ್ನು ಮಾಡ್ಬೋದು ಅಥವಾ ಲೇಪನವನ್ನು ಮಾಡಿ ನಂತರ ನಾವು ಇದನ್ನು ಅಂದರೆ ಲೇಪನ ಮಾಡಿ ನಂತರ ಅದನ್ನು ಸ್ವಲ್ಪ ನೆರಳಲ್ಲಿ ಒಣಗಿಸಿ ನಂತರ ನಾವು ಅವತ್ತೇ ನಾವು ಹಾಕಬೇಕಾಗಿದೆ. ಸೊ ಪ್ರಾಥಮಿಕ ಹಂತದಲ್ಲಿ ನಾವು ರೈಸೋಬಿಯಂ ಜೀವಾಣು ಗೊಬ್ಬರದಿಂದ ಅದನ್ನು ಬೀಜೋಪಚಾರವನ್ನು ಮಾಡೋದು ಬಹಳ ಮುಖ್ಯವಾಗಿರುವಂಥದ್ದು. ಸೊ ಇದೇನಾಗಿದೆ ಪ್ರಥಮ. ಮತ್ತು ಈ ಬೆಳೆಗಳಲ್ಲಿ ನಾವು ಕಡಿಮೆ ರಾಸಾಯನಿಕ ಗೊಬ್ಬರವನ್ನು ಹಾಕುವುದು. ಇದರ ಜೊತೆಗೆ ಒಂದು ಹೂ ಬರುವ ಹಂತದಲ್ಲಿ ನಾವು ಈ ಒಂದು DAP ಇದು ಒಂದು ಸ್ಪ್ರೇ ಕೊಟ್ಟರೆ ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿ ಅದು ಇಳುವರಿ ಬರುತ್ತೆ. ಸೊ ಇದನ್ನೆಲ್ಲ ನಾವು ಮಾಡಬಹುದಾಗಿದೆ. ಮತ್ತು ಈಗಾಗಲೇ ನಾವು ಈ ಭತ್ತದ ಬೆಳೆಯಲ್ಲಿ ವರ್ಷಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಸಾಮಾನ್ಯವಾಗಿ ಏನಂದ್ರೆ 3 ಬೆಳೆಗೆ ಒಂದು ಸಲ ನಾವು ಸಾವಯವ ಗೊಬ್ಬರವನ್ನು ಹಾಕ್ಲಿಕ್ಕೆ ಶಿಫಾರಸು ಮಾಡ್ತೀವಿ. ಸೊ ಈ ಭತ್ತದ ಬೆಳೆಯಲ್ಲಿ ನಾವು ಆಲ್ರೆಡಿ ಇರೋದ್ರಿಂದ ಇದಕ್ಕೆ ಸಾವಯವ ಗೊಬ್ಬರದ ಅವಶ್ಯಕತೆ ಇರೋದಿಲ್ಲ. ಹಾಕೋರು ರೈತರು ಹಾಕ್ಬೋದು, ಏನು ಸಮಸ್ಯೆ ಇಲ್ಲ. ಆದ್ರೆ 3 ಬೆಳೆಗೆ ಒಂದು ಸಲ ಸಾಮಾನ್ಯವಾಗಿ ನಮ್ಮ ಶಿಫಾರಸನ್ನು ಇರುವಂತದ್ದು. ಪೋಷಕಾಂಶಗಳು ಸ್ವಲ್ಪ ಮೆಲ್ಲಗೆ ಬರೋದ್ರಿಂದ ಅದು ಎರಡನೇ ಬೆಳೆಗೂ ಸಹ ಸಿಗುತ್ತೆ ಅಂತ ನಾವು ಹೇಳ್ಬೋದಾಗಿದೆ. ಸೊ ಇಲ್ಲಿ DAP ಒಂದು ಸ್ಪ್ರೇ ಅನ್ನು ಕೊಡುವಂಥದ್ದು, ಜೊತೆಗೆ ರೈಸೋಬಿಯಂ ಜೀವಾಣುವನ್ನು ಕೊಡುವಂಥದ್ದು, ಇದು ಎರಡು ನಾವು ಕಂಪಲ್ಸರಿ ಫಾಲೋ ಮಾಡಬೇಕು.
ಈಗ ಈ ಒಂದು ದ್ವಿದಳ ಧಾನ್ಯಗಳು ಒಳ್ಳೆಯ ಪೌಷ್ಟಿಕಾಂಶವನ್ನು ಹೊಂದಿದೆ ಈ ಮಕ್ಕಳಿಗೆ ಎಲ್ಲ ಆಹಾರಕ್ಕಾಗಿ.
ಹೌದು,
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಖಂಡಿತ. ಈಗ ಮಕ್ಕಳಿಗೆ ನಾವು ಈ ಒಂದು ಈ ಪೌಷ್ಟಿಕಾಂಶ ಈಗ ನಾನು ಹೇಳಿದೆ, ಇದರಲ್ಲಿ ಸಾಮಾನ್ಯವಾಗಿ 20-21% ಅಷ್ಟು ಒಂದು ಪ್ರೋಟೀನ್ ಇರುತ್ತೆ. ಇದರ ಜೊತೆಗೆ ಜೀವಸತ್ವ ಇದೆ, ವಿಟಮಿನ್ಸ್ ಎಲ್ಲ ಇರುತ್ತೆ. ಇದರ ಜೊತೆಗೆ ಸತು ಮತ್ತು ಫೋಲಿಕ್ ಆಸಿಡ್, ಈ ಎಲ್ಲ ಸತ್ವಗಳು ಇರೋದ್ರಿಂದ ಇದು ಒಂದು ಪರಿಪೂರ್ಣವಾದ ಆಹಾರ ಅಂತ ನಾವು ಹೇಳ್ಬೋದು. ಸೊ ಇದರ ಜೊತೆಗೆ ನಾವು ಈ ಧಾನ್ಯಗಳು ಅಂದರೆ ಈಗ ಯಾವುದೇ ಆಹಾರ ಇರೋ ಅಥವಾ ಅಕ್ಕಿ ಇರುವ ಅಥವಾ ಅನ್ನ ಇರ್ಬೋದು, ಅದು ಮತ್ತು ಇದು ಎರಡು ಮಿಕ್ಸ್ ಆದಾಗ ಇದು ಪರಿಪೂರ್ಣ ಆಹಾರ ಅಂತ ನಾವು ಹೇಳ್ಬೋದು. ಸಾಮಾನ್ಯ ಮಕ್ಕಳಿಗೆ ಯಾವ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಎಲ್ಲರಿಗೂ ಇದು ಒಂದು ಆಹಾರವನ್ನು ಕೊಟ್ಟಾಗ ನಮ್ಮ ದೇಹಕ್ಕೆ ಬೇಕಾದ ಎಲ್ಲ ಪೋಷಕಾಂಶಗಳು ಇದನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಈಗ ರೈತರಿಗೆ ವರ್ಷ ಪೂರ್ತಿ ನಾವು ಕೃಷಿಯನ್ನು ಮಾಡಬಹುದು ಅಂತೇಳಿ ನೀವು ಹೇಳ್ತಾ ಇದ್ದೀರಾ ಸರ್?
ಮಾಡ್ಬೋದು. ಇಲ್ಲ, ಇಲ್ಲಿ ಏನಂದರೆ ಬೇರೆ ಜಿಲ್ಲೆಗಳಲ್ಲಿ ಏನು ಮಾಡ್ತಾರೆ, ಮುಂಗಾರಿನಲ್ಲಿ ಜಾಸ್ತಿ ದ್ವಿದಳ ಧಾನ್ಯಗಳನ್ನು ಬೆಳೀತಾರೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು 3000 ಅಷ್ಟು ಮಳೆ ಬರ್ತಾ ಇರೋದ್ರಿಂದ ಈ ಸಂದರ್ಭದಲ್ಲಿ ನಮಗೆ ಈ ಮಳೆ ಒಂದು ಇದಕ್ಕೆ ದ್ವಿದಳ ಧಾನ್ಯಗಳನ್ನು ಬೆಳೆಯೋದು ತುಂಬ ಕಷ್ಟ. ಯಾಕಂದರೆ ಅದು ನೀರು ನಿಂತರೆ ಬೇರುಗಳು ಕೊಳೆಯುತ್ತೆ. ಸೊ ನಾವು ನಮಗೆ ಹೆಚ್ಚು ಸೂಕ್ತವಾಗಿರುವಂಥಂದರೆ ಹಿಂಗಾರು ಮತ್ತು ಬೇಸಿಗೆ. ಸೊ ಈ ಸಂದರ್ಭದಲ್ಲಿ ನಾವು ಈ ಭತ್ತದ ಗದ್ದೆಯನ್ನು ಪರಿಪೂರ್ಣವಾಗಿ ಅಥವಾ ಸಮರ್ಪಕವಾಗಿ ಬಳಕೆ ಮಾಡಬೇಕಾದ್ರೆ ಆವಾಗ ನಾವು ದ್ವಿದಳ ಧಾನ್ಯಗಳನ್ನು ಬಳಸ್ಬೋದು.
ಸರ್, ಈಗ ಕೊನೆಯದಾಗಿ ಇದು ವಿಕಸಿತ ಭಾರತದ ಕನಸಿಗೆ ಹೇಗೆ ಪೂರಕವಾಗಿದೆ ಸರ್?
ಓಕೆ. ನಮ್ಮ ದೇಶದ ಅಭಿವೃದ್ಧಿಗಾಗಿ ವಿಕಸಿತ ಭಾರತ ಹಲವಾರು ಯೋಜನೆಗಳನ್ನು ನಾವು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿ ಬೇಳೆಕಾಳುಗಳಲ್ಲಿ ಭಾರತೀಯ ಆಹಾರದಲ್ಲಿ ಪ್ರೋಟೀನ್ ಭಾಳ ಮುಖ್ಯವಾಗಿ ಇರುವಂಥದ್ದು. ನಾವು ಬೇಳೆಕಾಳುಗಳಲ್ಲಿ ಸ್ವಾವಲಂಬನೆಯಾಗೋದು ಅಂದರೆ ದೇಶದ ಪೌಷ್ಟಿಕಾಂಶದ ಭದ್ರತೆಯನ್ನು ಸಾಧಿಸುವುದು ಎಂದರ್ಥ. ಇದು ಆಮದು ವೆಚ್ಚವನ್ನು ಕಡಿಮೆ ಮಾಡಿ ರೈತರ ಆದಾಯವನ್ನು ಹೆಚ್ಚಿಸುವ ಮೂಲಕ 2047ರ ಹೊತ್ತಿಗೆ ಭಾರತವನ್ನು ಆರ್ಥಿಕವಾಗಿ ಸದೃಢಗೊಳಿಸಲು ಸಹಾಯ ಮಾಡುತ್ತೆ. ಇದು ವಿಕಸಿತ ಭಾರತದ ಒಂದು ಕನಸಂತ ನಾವು ಹೇಳ್ಬೋದು. ಇದನ್ನು ಪೂರ್ಣಗೊಳಿಸಲಿಕ್ಕೆ ಬೇಳೆಕಾಳುಗಳು ಅಥವಾ ಈಗ ಪ್ರಸ್ತುತ ಏನಿದೆ ಬೇಳೆಕಾಳು ಮಿಷನ್ ಏನಿದೆ ಅದು ಪೂರ್ಣಗೊಳಿಸುತ್ತೆ ಅನ್ನೋದು ಒಂದು ನಮ್ಮ ವಿಚಾರ ಆಗಿದೆ.
ಸರ್, ಈಗ ಆತ್ಮನಿರ್ಭರ ಬೇಳೆಕಾಳುಗಳ ಮಿಷನ್ ಈ ಒಂದು ವಿಷಯದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ಪಾತ್ರ ಏನು ಅಂತ ಹೇಳ್ಬೋದಾ ಸರ್?
ಖಂಡಿತ ನಮ್ಮ ಈ ಒಂದು ಬೇಳೆಕಾಳುಗಳ ಒಂದು ಈ ಯೋಜನೆಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ಪಾತ್ರ ಬಹಳ ಪ್ರಮುಖವಾಗಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಏನಂದರೆ ಈ ಒಂದು ಹವಾಮಾನ ವೈಪರೀತ್ಯ ಒಂದು ತಡೆದುಕೊಳ್ಳುವಂಥ ತಳಿಗಳ ಬಗ್ಗೆ ಮತ್ತು ಆಧುನಿಕ ತಳಿಗಳ ಬಗ್ಗೆ ಒಂದು ಮಾಹಿತಿಯನ್ನು ನೀಡುವ ತಾಂತ್ರಿಕ ಮಾಹಿತಿ ಮತ್ತು ನೀಡುವಂಥ ಒಂದು ಕಾರ್ಯಕ್ರಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಸಹ ಯಾವುದೇ ಒಂದು ಹೊಸ ತಳಿ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ತಾಂತ್ರಿಕ ಮಾಹಿತಿಯನ್ನು ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ರೈತರಿಗೆ ನೀಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಈ ಒಂದು ದ್ವಿದಳ ಧಾನ್ಯಗಳ ಬಗ್ಗೆ ಕೇಳುಗರು ಅಥವಾ ಕೃಷಿಕರು ನಿಮ್ಮನ್ನು ಸಂಪರ್ಕಿಸಬಹುದಾದ ದೂರವಾಣಿ ಸಂಖ್ಯೆ ಹೇಳ್ಬೋದಾ ಸರ್?
ಖಂಡಿತ. ನನ್ನ ದೂರವಾಣಿ ಸಂಖ್ಯೆ ಡಾಕ್ಟರ್ ಹರೀಶ್ ಶೆಣೈ, ಕೃಷಿ ವಿಜ್ಞಾನ ಕೇಂದ್ರ, ಮಂಗಳೂರು, 9448297154. ಮತ್ತೊಮ್ಮೆ ಹೇಳ್ತೇನೆ, 9448297154.
ಪ್ರೀತಿಯ ಶ್ರೋತೃಗಳೇ, ಇಂದು ವಿಶ್ವ ದ್ವಿದಳ ಧಾನ್ಯಗಳ ದಿನ. ಈ ಒಂದು ವಿಶೇಷ ದಿನವಾದ ಇಂದು ಈ ಹಿನ್ನೆಲೆಯಲ್ಲಿ ದ್ವಿದಳ ಧಾನ್ಯಗಳ ಮಹತ್ವ ಈ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ ಡಾಕ್ಟರ್ ಹರೀಶ್ ಶೆಣೈ ಇವರು. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಕೃಷಿ ವಿಜ್ಞಾನ ಕೇಂದ್ರದ ಬೇಸಾಯ ಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾಗಿದ್ದಾರೆ. ಇವರನ್ನು ದೂರವಾಣಿ ಸಂಪರ್ಕ ಮಾಡುವುದಿದ್ರೆ ದೂರವಾಣಿ ಸಂಖ್ಯೆ 9448297154. ಸರ್, ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕೇಳುಗರಿಗೆ ಹಾಗೂ ಕೃಷಿಕರಿಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚಿದ್ದೀರಾ ಹಾಗೂ ಈ ದಿನದ ಒಂದು ವಿಶೇಷತೆಯನ್ನು ತಿಳಿಸಿದ್ದೀರಾ. ನಿಮಗೆ ನಮ್ಮ ಆಕಾಶವಾಣಿ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಸರ್.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಕಿಸಾನ್‌ವಾಣಿ ಕಾರ್ಯಕ್ರಮದಲ್ಲಿ ದ್ವಿದಳ ಧಾನ್ಯಗಳ ದಿನದ ಅಂಗವಾಗಿ ದ್ವಿದಳ ಧಾನ್ಯಗಳ ಮಹತ್ವದ ಕುರಿತು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಆಗಿರುವ ಡಾಕ್ಟರ್ ಹರೀಶ್ ಶೆಣೈ ಇವರೊಂದಿಗೆ ನಡೆಸಿದ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ. ಈ ಕಾರ್ಯಕ್ರಮದ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ 1800 180 1551ಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ 365 ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ 6ರಿಂದ ರಾತ್ರಿ 10 ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ?
ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ 1800 180 1551ಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಕಿಸಾನ್ ವಾಣಿ, ಕಿಸಾನ್ ವಾಣಿ, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.